ನಮಸ್ಕಾರ, ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಹೆಲ್ದಿ ರೆಸಿಪಿ ಅದ ಇದು, ಹೆಲ್ದಿ ಫುಡ್ ಅದ, ಆರೋಗ್ಯಕ್ಕೆ ತುಂಬ ಒಳ್ಳೆ ಹೈ ಪ್ರೋಟೀನ್ ಫುಡ್ ಮಾಡೋದು ತೋರಿಸ್ತೀನಿ ಬರ್ರಿ. ಮೊದಲಿಗೆ Shridevi Recipiesಗೆ ಎಲ್ಲರಿಗೂ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸ್ಕಿಪ್ ಮಾಡದೆ ನೋಡಿರಿ, ಅಲ್ಲಿ ಬಟನ್ ಪ್ರೆಸ್ ಮಾಡಿರಿ, ನಾನು ಹಾಕೋ ವೀಡಿಯೋಗಳೆಲ್ಲ ನಿಮಗೆ ಮೊದಲಿಗೆ ಬರ್ತವೆ. ಇದು ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದ ರೆಸಿಪಿ ಅದ. ಇಷ್ಟು ಈಸಿಯಾಗಿ ಸುಲಭವಾಗಿ ಮಾಡ್ಕೊಂಡು ಸರಳವಾದ ರೀತಿಯಲ್ಲಿ ಮಾಡೋದು ತೋರಿಸ್ತೀನಿ. ಮನೇಲಿ ಇವಾಗ ಮೊಳಕೆ ಬರ್ಸೋದು ಚಳಿಗಾಲದಲ್ಲಿ ತುಂಬ ಕಷ್ಟ, ಈಸಿಯಾಗಿ ಹೇಗೆ ಮೊಳಕೆ ಬರ್ಸೋದಂತ ತೋರಿಸ್ತೀನಿ. ಇದು ಮಿಕ್ಸ್ಡ್ ಕಾಳಿಂದು ಗ್ರೇವಿ ಸಾರು ಏನಂತೀರ ಬರ್ರಿ. ಮೊದಲಿಗೆ ಬೇಕಾದ ಸಾಮಗ್ರಿಗಳು: ಉಳ್ಳಾಗಡ್ಡಿ ಮಿಕ್ಸ್ಡ್ ಕಾಳು ತೊಗೊಂಡಿದ್ದೀನಿ, ಟೊಮಾಟೊ ಒಂದು ತೊಗೊಂಡಿದ್ದೀನಿ, ಇದು ಹಸಿ ಕೊಬ್ಬರಿ ತೆಂಗಿನಕಾಯಿ ಅಂತೀರಲ್ಲ ಅದು, ಇದು ಉಳ್ಳಾಗಡ್ಡಿ ಒಗ್ಗರಣೆಗೆ ಸ್ವಲ್ಪ ತೆಳ್ಳಗೆ ಹೆಚ್ಚಿಗೆ ಇಟ್ಕೊಂಡಿದ್ದೀನಿ, ಜೀರಿಗೆ, ಎಣ್ಣೆ ಸ್ವಲ್ಪ, ಇವಾಗ ಮಸಾಲ ಪುಡಿ, ನೀವು ಸಾಂಬಾರು ಪುಡಿ ಅಂತೀರಲ್ಲ ಅದೇ ಮಸಾಲ ಪುಡಿ, ಅರಿಶಿನ, ಹುಣ್ಸೆಹಣ್ಣು, ಉಪ್ಪು, ಅಚ್ಚ ಖಾರದ ಪುಡಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕರಿಬೇವು, ಕೊತ್ತಂಬರಿ. ಇವಾಗ ಮೊದಲಿಗೆ ಈ ಮಿಕ್ಸ್ಡ್ ಕಾಳುಗಳು ಎಲ್ಲ ಥರ ಕಾಳುಗಳು ಹಾಕಿದ್ದೀನಿ, ಅದನ್ನೆಲ್ಲ ಮೊಳಕೆ ಬರೋದು ತೋರಿಸ್ತೀನಿ ನೋಡಿ ಈಸಿಯಾಗಿ. ಇದು ಅರ್ಧ ಬಟ್ಲು ಮೆಟ್ಟಿಗೆ ಕಾಳು ಅಂತೀವಿ ನಾವು, ಮಡಿಕೆ ಕಾಳು, ಹೆಸ್ರು ಕಾಳು ಒಂದು ಅರ್ಧ ಬಟ್ಲು ಹಾಕಿದ್ದೀನಿ. ಇವಾಗ ಹುರುಳಿಕಾಳು ಅರ್ಧ ಬಟ್ಲು, ಅಲಸಂದೆ ಕಾಳು ಅರ್ಧ ಬಟ್ಲು, ತೊಗರಿಕಾಳು ಅರ್ಧ ಬಟ್ಲು, ಕಡಲೆಕಾಳು ಅರ್ಧ ಬಟ್ಲು, ಶೇಂಗಾ ಕಡಲೆ ಬೀಜ ಅಂತಿರಲ್ಲ ಅದು ಒಂದು ಅರ್ಧ ಬಟ್ಲು. ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಎರಡು ಮೂರು ಟೈಮು ತೊಳಿಬೇಕಿದು, ವಾಶ್ ಮಾಡಬೇಕು. ಯಾಕಂದರೆ ಧೂಳು ಡಸ್ಟು ಅದು ಎಲ್ಲ ಇರುತ್ತಲ್ಲ, ಸ್ವಲ್ಪ ಎರಡು ಮೂರು ಟೈಮ್ ತೊಳೆದ್ಬಿಟ್ಟು ಒಳ್ಳೆ ನೀರು ಹಾಕ್ಬಿಟ್ಟು ಈ ಥರ ಇವಾಗ ಸ ಬೆಳಗ್ಗೆ ನೆನೆಸ್ತಾ ಇದ್ದೀನಿ, ಮುಚ್ಚಿಟ್ಬಿಡೋಣ. ನೋಡಿ ಇವಾಗ ಸಾಯಂಕಾಲ ಆಯಿತು, ಇಷ್ಟು ನೆಂದೈತೆ. ಒಂದು ಎಂಟು ಅವರಾದರೂ ನೆನಿಬೇಕು ಈ ಕಾಳು, ಅಂದರೆ ಕಾಳು ಚೆನ್ನಾಗಿ ಮೊಳಕೆ ಬರುತ್ತೆ. ಇವಾಗ ಇದನ್ನು ಒಂದು ಜರಡಿಲಿ ಹಾಕಿಬಿಟ್ಟು ನೀರೆಲ್ಲ ಸೋಸ್ಕೊಂಬಿಡೋಣ. ಅದರಲ್ಲಿ ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ ನೀರೆಲ್ಲ ಸೋಸ್ಬಿಟ್ಟು ಸ್ವಲ್ಪ ಗಾಳಿಗೆ ಅದು ನೀರಿನ ಅಂಶ ಎಲ್ಲ ಒಣಗಿರ್ತೈತೆ. ಒಂದು ಐದು ನಿಮಿಷ ಬಿಡಬೇಕು ಇದರಲ್ಲಿ ಹಾಕಿ. ನೋಡಿ ಎಲ್ಲ ನೀರಿನ ಅಂಶ ಇಳ್ಕೊಂಡೈತೆ. ಈ ಥರ ಆದಮೇಲೆ ಒಂದು ಬಟ್ಟೆಲಾದರೂ ಕಟ್ಟಿ ಇಡ್ಬೋದು.
ನಾನು ಈ ಥರ ಡಬ್ಬದಲ್ಲಿ ಹಾಕಿಡ್ತಾಯಿದ್ದೀನಿ. ಸ್ಟೀಲ್ ಡಬ್ಬದಲ್ಲಾದರೂ ಹಾಕ್ಬೋದು, ಈ ಥರ ಪ್ಲಾಸ್ಟಿಕ್ದದ್ರಲ್ಲೂ ಹಾಕ್ಬಿಟ್ಟು ಎಲ್ಲ ಕಾಳುಗಳು ಹಾಕ್ತಾಯಿದ್ದೀನಿ ನೋಡಿ. ನನ್ನ ಚಾನಲಲ್ಲಿ ನಾನು ವೀಡಿಯೋಗಳೆಲ್ಲ ನೋಡಿರಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ಥರ ಡಬ್ಬಕ್ಕೆ ಹಾಕಿ ಈ ಥರ ಮುಚ್ಚಿಟ್ಬಿಡಬೇಕು. ಇದು ಬೆಳಗ್ಗೆ ತೆಗೆದು ನೋಡಬೇಕಾಗಿತ್ತು, ನಾನು ಯಾವ ಕಾರಣಾಂತರಗಳಿಂದ ಬೆಳಗ್ಗೆ ತೆಗಿಯೋಕ್ಕಾಗಲಿಲ್ಲ. ಇವಾಗ ಸಾಯಂಕಾಲ ನೋಡಿ, ತಿರ್ಗಾ ಸಾಯಂಕಾಲ ತೆಗೆದ್ರೆ ಇಷ್ಟು ದೊಡ್ಡ ದೊಡ್ಡ ಮೊಳಕೆ ಬಂದ್ಬಿಟ್ಟವೆ ನೋಡಿ. ಇದನ್ನು ಬೆಳಗ್ಗೆ ಡೈಲಿ ಈ ಥರ ನೆನೆಸ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ಮಕ್ಕಳಿಗೆ ಡೈಲಿ ಒಂದೊಂದು ಸ್ಪೂನ್ ಕೊಟ್ಟರೆ ಸಾಕು. ಎಲ್ಲ ಥರ ಕಾಳುಗಳಿದ್ದಾವಲ್ಲ, ತುಂಬ ಹೆಲ್ತಿಗೆ ಒಳ್ಳೆಯದು, ದೊಡ್ಡವರು ಎಲ್ಲರೂ ತಿನ್ಬೋದು. ಇವಾಗ ಹಸಿ ಕೊಬ್ಬರಿ ಮಿಕ್ಸಿ ಜಾರಿಗೆ ಫಸ್ಟಿಗೆ ಮಸಾಲ ಮಾಡ್ಕೊಂಡು ತೋರಿಸ್ತೀನಿ. ಟಮಾಟೊ, ಬೆಳ್ಳುಳ್ಳಿ, ಶುಂಠಿ, ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ, ಮಸಾಲ ಪೌಡ್ರು, ಇವಾಗ ಅಚ್ಚ ಖಾರದ ಪೌಡ್ರು ಸ್ವಲ್ಪ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡಿಬಿಟ್ಟು ಹಾಕ್ಕೊಳ್ರಿ, ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಹಂಗಾಗಿ ಹಾಕ್ತೀವಿ. ಇದನ್ನು ಮಿಕ್ಸಿ ಜಾರಲ್ಲಿ ನುಣ್ಣಗೆ ಮಾಡ್ಕೊಂಬಿಡೋಣ. ನೋಡಿರಿ, ಇಷ್ಟು ರೆಡಿ ಆಯ್ತು. ಇವಾಗಿದು ಇಷ್ಟು ರುಬ್ಬಿಟ್ಕೊಂಡ್ರೆ ಸಾಕು. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಇವಾಗ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಚಟ್ಪಟ್ ಸಿಡಿತಾ ಇದೆ ಸಾಸಿವೆ. ಚಲೋ ಚಟ್ಪಟ್ ಸಿಡಿಯೋವರೆಗೂ ಬಿಡಬೇಕು, ಇಲ್ಲಾಂದರೆ ಹೊಟ್ಟೆ ನೋವು ಬರುತ್ತೆ, ಹುಷಾರು. ಇವಾಗ ಉಳ್ಳಾಗಡ್ಡಿ ಕರಿಬೇವು ಹಾಕ್ತಾಯಿದ್ದೀನಿ. ಉಳ್ಳಾಗಡ್ಡಿ ಕರಿಬೇವು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅರ್ಶಿಣ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಈ ಕಾಳುಗಳು ಹಾಕೋಣ. ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಈ ಥರ ಎಣ್ಣೆಲಿ ಹುರ್ಕೊಂಡ್ರೆ ಸ್ವಲ್ಪ ಜಲ್ದಿ ಕುದೀತಾವೆ ಕಡಲೆಕಾಳು, ಅವು ಸ್ವಲ್ಪ ಕುದಿಯಲ್ಲಲ್ಲ. ಹಿಂಗೆ ಎಣ್ಣೆಲಿ ಸ್ವಲ್ಪ ಹುರ್ಕೊಂಬಿಟ್ರೆ ಈ ಥರ ಗ್ರೇವಿ ಇದು ಡ್ರೈ ಈ ಥರನೂ ಈಗೇನು ಊಟ ಮಾಡ್ಬೋದು ರೊಟ್ಟಿ ಚಪಾತಿಗೆ, ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಇವಾಗ ಇದು ಮಸಾಲ ರುಬ್ಬಿಟ್ಕೊಂಡಿರೋ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ಎಣ್ಣೆ ಎಲ್ಲ ಹಸಿದೇ ರುಬ್ಬಿರೋದು, ಯಾವುದೇನು ರೋಸ್ಟ್ ಮಾಡ್ಕೊಂಡಿಲ್ಲ ಮಸಾಲ ಐಟಮು. ಅದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿರೋದೆಲ್ಲ ತೊಳೆದ್ಬಿಟ್ಟು ಹಾಕಿದ್ದೀನಿ ನೋಡಿ. ಇಷ್ಟು ಇವಾಗಿದು ಕುದೀತಾ ಕುದಿ ಬರ್ತಾಯಿದೆ. ಈ ಥರ ತಿರುಗಿಸ್ಬಿಟ್ಟು ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಉಪ್ಪು ಹಾಕಿದ್ದೀನಿ ನಾನು, ಹಾಕಿ ಮುಚ್ಚಿ ಇಟ್ಬಿಡೋಣ.
ಒಂದು ಐದರಿಂದ ಎಂಟು ನಿಮಿಷ ಇಟ್ಟರೆ ಸಾಕು. ಗ್ಯಾಸ್ ಜಾಸ್ತಿ ಹೈ ಇಡಬೇಡ್ರಿ, ಅಷ್ಟರಲ್ಲೇ ಇಟ್ಟಿರಿ. ನೋಡಿ, ಇದು ತೆಗೆದುಬಿಟ್ರೆ ಇಷ್ಟಾಗಿದೆ, ತುಂಬ ಗಟ್ಟಿ ಆಯಿತು ಅನ್ನಿಸ್ತದೆ. ಇನ್ನೊಂದು ಚೂರು ನೀರು ಹಾಕೊಳ್ಳೋಣ. ನೀರು ಹಾಕಿ ಇಷ್ಟು ನಿಮ್ಗೆ ಗಟ್ಟಿಯಾಗಿ ಗ್ರೇವಿ ಬೇಕಂದ್ರೂ ಮಾಡ್ಕೋಬೋದು, ಸಾರು ಥರನೂ ಮಾಡ್ಬೋದು. ಇದು ಮುದ್ದೆ, ರೊಟ್ಟಿ, ಚಪಾತಿ, ಅನ್ನಕ್ಕೂ ಎಲ್ಲದಕ್ಕೂ ಆಗುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಮತ್ತೆ ಮತ್ತೆ ಇದೇ ಥರ ಮಾಡಬೇಕು ಅನ್ನಿಸ್ತದ. ಇದು ಎಲ್ಲ ಥರ ಕಾಳುಗಳು ಹಾಕಿರೋದ್ರಿಂದ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಇವಾಗ ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲ ಅಲ್ವಾ, ಅದಕ್ಕೆ ಈ ಥರ ಹೆಲ್ದಿಯಾಗಿರೋ ಫುಡ್ಡನ್ನು ಮಾಡ್ಕೊಂಡು ಊಟ ಮಾಡಿರಿ. ಇವಾಗ ನೋಡಿರಿ, ಬಿಸಿ ಬಿಸಿದು ರೊಟ್ಟಿ, ಅನ್ನ, ಇದು ಸಾರು ಥರ ಆದರೂ ಮಾಡ್ಕೊಳ್ಳಿ, ನೀವು ಗ್ರೇವಿ ಥರ ಆದರೂ ಮಾಡ್ಕೊಂಡು ಅನ್ನಕ್ಕೂ ಆಗುತ್ತೆ, ರೊಟ್ಟಿಗೂ ಆಗುತ್ತೆ. ನೀವು ಧನ್ಯವಾದಗಳು.